ಸ್ನೇಹಿತರೆ, ಒಂದು ರೆಸಿಪಿಯನ್ನು ನೋಡುವಾಗಲೇ ಅದರ ಟೇಸ್ಟ್ ಹೇಗಿರ್ಬೋದು ಅಂತ ಒಂದು ಅಂದಾಜಾಗ್ತದಲ್ಲ. ಹೌದು, ಇವತ್ತು ನಾನು ಒಂದು ಬದನೆಯನ್ನು ಉಪಯೋಗಿಸಿಕೊಂಡು ಒಂದು ಅತಿ ಅದ್ಭುತವಾದ ರೆಸಿಪಿಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಬದನೆ ಇಷ್ಟಪಡದವರು ಕೂಡ ಮತ್ತೆ ಮತ್ತೆ ಕೇಳಿ ತಿಂತಾರೆ, ಅಷ್ಟು ಅತಿ ಅದ್ಭುತವಾದ ರುಚಿಯುಳ್ಳ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಯಾವುದೇ ಬದನೆಯನ್ನು ಉಪಯೋಗಿಸ್ಕೊಂಡು ಕೂಡ ಮಾಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ ನೋಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ.
Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬದನೆಕಾಯಿಯನ್ನು ಉಪಯೋಗಿಸಿಕೊಂಡು ಒಂದು ಅದ್ಭುತವಾದ ರೆಸಿಪಿಯನ್ನು ಮಾಡುವ. ಹಾಗೆ ಬದನೆಕಾಯಿ ಕೊಯ್ಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಬನ್ನಿ ಬದನೆಕಾಯಿಯನ್ನು ಕೊಯ್ಯುವ. ನೋಡಿ, ಇಲ್ಲೆಲ್ಲ ಉಂಟು ನೋಡಿ, ನೋಡಿ ಇಲ್ಲುಂಟು, ಇಲ್ಲಿ ಮತ್ತೆ ಇಲ್ಲೊಂದು, ಹಾಗೆ ಇಲ್ಲೆಲ್ಲ ಆಗಿದೆ ನೋಡಿ. ಹಾಗೆ ನಾವು ತೆಗೆಯುವ ಇದನ್ನೀಗ. ಹತ್ರ ಬನ್ನಿ, ಕಟ್ ಮಾಡೋದು ತೋರಿಸ್ತೇನೆ.
ಇವಾಗ ನಾವು ಬದನೆಯನ್ನೆಲ್ಲ ಕಟ್ ಮಾಡಿ ನೀರಿಗೆ ಹಾಕಿಕೊಳ್ಳುವ. ನೀರಿಗೆ ಹಾಕಿಕೊಳ್ಳದಿದ್ರೆ ಉಂಟಲ್ಲ, ಅದರ ಬದನೆ ಕಪ್ಪಾಗ್ತದೆ, ಹಾಗಾಗಿ ನೀರಿಗೆ ಹಾಕಿಕೊಳ್ಳುವುದು. ಹೀಗೆ ಸಪ್ರ ಸಪೂರ ಕಟ್ ಮಾಡಿದರೆ ಆಯ್ತು ನೋಡಿ. ಈ ದಪ್ಪದ ಬದನೆಯನ್ನು ನಾನು ಒಂದನ್ನು ನಾಲ್ಕು ಭಾಗ ಮಾಡ್ತಾ ಇದ್ದೇನೆ. ಈ ರೀತಿ ಈ ರೀತಿ ತೆಳ್ಳಗೆ ಸ್ಲೈಸ್, ತುಂಬ ತೆಳ್ಳಗೆ ಅಲ್ಲ, ಈ ರೀತಿ ಕಟ್ ಮಾಡಿಕೊಂಡು ಹಾಕಿದರೆ ಆಯಿತು. ಬದನೆಯನ್ನು ಕಟ್ ಮಾಡಿ ಯಾವಾಗಲೂ ನೀರಿಗೆ ಹಾಕಬೇಕು, ಯಾಕೆ ಗೊತ್ತಾ? ಇಲ್ಲಾಂದರೆ ಕಪ್ಪಾಗ್ತದೆ. ಹಾಗೆ ಅದು ಎಲ್ಲರಿಗೂ ಗೊತ್ತಿರುವ ವಿಷಯವೇ. ಹಾಗೆ ನೀರಿಗೆ ಇಲ್ಲಿ ಎಲ್ಲ ಹಾಕಿದ ನಂತರ ಆನಂತರ ಬದನೆಕಾಯನ್ನೆಲ್ಲ ಚೆನ್ನಾಗಿ ತೊಳೆದು ಆ ಒಂದು ಜಾಲರಿಗೆ ಹಾಕ್ಕೊಳ್ಬೇಕು. ನೀರೆಲ್ಲ ಡ್ರೈ ಆಗಬೇಕು, ಆನಂತರ ಉಪಯೋಗಿಸ್ಕೊಳ್ಬೇಕು ನಾವು. ಹೀಗೆ ನೋಡಿ, ಇಲ್ಲಿ ಎಲ್ಲ ಬದನೆಯನ್ನು ಈ ರೀತಿ ಮಾಡಿಕೊಂಡಿದ್ದೇನೆ ನಾನು.
ಇಲ್ಲೊಂದು ಎರಡು ಎರಡು ಮೂರು ಟೇಬಲ್ ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕಾದಿದೆ. ಈಗ ನಾವು ಕಟ್ ಮಾಡಿ ಇಟ್ಟುಕೊಂಡಂಥ ಬದನೆಕಾಯಿಯನ್ನು ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಬೆಂಕಿಯನ್ನು ಹೈಯಲ್ಲೇ ಇರಲಿ, ನೀರಿನ ಪಸೆ ಎಲ್ಲ ಹೋಗಬೇಕಲ್ಲ, ಹಾಗಾಗಿ ಬೆಂಕಿಯನ್ನು ಜಾಸ್ತಿ ಇಟ್ಟುಕೊಂಡಿದ್ದೇನೆ. ಫಸ್ಟಿಗೆ ಜಾಸ್ತಿ ಇಟ್ಟುಕೊಂಡು ಹೀಗೆ ಫ್ರೈ ಮಾಡಿಕೊಳ್ಳುವ. ಇವಾಗ ಇದಕ್ಕೆ ರುಚಿಗಾಗುವಷ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನ ಪೌಡ್ರು, ಇದನ್ನು ಕೂಡ ಹಾಕಿ ಒಮ್ಮೆ ಚೆನ್ನಾಗಿ ಹುರ್ಕೊಂಡ್ರೆ ಆಯಿತು. ಜಾಸ್ತಿ ಫುಲ್ಲು ಬೇಯಿಸ್ಕೊಳ್ಳೋದು ಬೇಡ, ಒಂದು ಮುಕ್ಕಾಲು ಅಂಶ ನಾವು ಇದನ್ನು ಬೇಯಿಸ್ಕೊಂಡು ಸಾಕಾಗ್ತದೆ. ಮತ್ತು ಈ ಬದನೆ ಬೇಗ ಬೇಯ್ತದೆ ಕೂಡ, ತುಂಬ ಸಾಫ್ಟ್ ಆಗಿರುವಂಥ ಬದನೆ, ಹಾಗೆ ತುಂಬಾ ಒಂದು ಟೇಸ್ಟ್ ಆಗಿರುವಂಥ ಬದನೆ, ಬಂಚ್ ಬಂಚಾಗಿ ಹಿಡಿತದೆ. ನೋಡಿದ್ರಲ್ಲ, ನಾನು ನಿಮಗೆ ಆವಾಗ ತೋರಿಸ್ತಿದ್ದೆ ಅಲ್ಲ. ಇವಾಗ ನೋಡಿ, ಇಷ್ಟು ಒಂದು ಮುಕ್ಕಾಲು ಭಾಗದಷ್ಟು ಬೆಂದಿದೆ, ಸಾಕು. ಇವಾಗ ಇದನ್ನೊಂದು ಪ್ಲೇಟಿಗೆ ಇದನ್ನು ನಾವು ತೆಗೆಯುವ.
ಇವಾಗ ಬದನೆಗೊಂದು ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ಇಲ್ಲಿ ಒಂದು ಒಂದೂವರೆ ಟೀ ಸ್ಪೂನ್ನಷ್ಟು ರೆಡ್ ಚಿಲ್ಲಿ ಪೌಡ್ರ್ ಅಂತ ತಗೊಂಡಿದ್ದೇನೆ. ಒಂದು ಟೀ ಸ್ಪೂನಷ್ಟು ಕೊತ್ತಂಬರಿ, ಹಸಿ ಹಸಿ ಕೊತ್ತಂಬರಿ ಒಂದು ಟೀ ಸ್ಪೂನ್, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಬೆಳ್ಳುಳ್ಳಿ ಒಂದು ಹೀಗೆ ಬೆಳ್ಳುಳ್ಳಿಯನ್ನು ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಒಂದು ಆರು ಎಸಳು. ಮುಖ್ಯವಾಗಿ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಅಂದರೆ ಎಳ್ಳು, ಬಿಳಿ ಎಳ್ಳು ಒಂದು ಎರಡು ಸ್ಪೂನ್ನಷ್ಟು ಹಾಕಿಕೊಳ್ಳುವ. ಇವಾಗ ಇದನ್ನು ನಾವು ಪೌಡ್ರಾಗಿ ಮಾಡಿಕೊಂಡು ಬರುವ. ಮಸಾಲೆ ರುಬ್ಬಿಕೊಂಡಾಯಿತು ನೋಡಿ, ಈ ರೀತಿ ಇದೆ ನೋಡಿ. ಹೀಗೆ ಸ್ವಲ್ಪ ತರಿ ತರಿ, ತುಂಬ ನಯ ಬೇಡ, ತರಿ ತರಿ, ನೀರು ಹಾಕಲಿಕ್ಕಿಲ್ಲ, ಈ ರೀತಿ ಮಾಡಿಕೊಳ್ಳುವ ಮಸಾಲೆ. ಇವಾಗ ಇಲ್ಲಿ ಅದೇ ಎಣ್ಣೆ ಅದೇ ತವ, ಅದಕ್ಕೊಂದು ಸ್ವಲ್ಪ ಸಾಸಿವೆಯನ್ನು ಹಾಕಿಕೊಳ್ಳುವ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಅರ್ಧ ಟೀ ಸ್ಪೂನಷ್ಟು ಉದ್ದಿನ ಬೇಳೆ, ಬೇವು ಸೊಪ್ಪನ್ನು ಕೂಡ ಹಾಕಿಕೊಂಡೆ. ಹಾಗೆ ಒಂದು ಒಣಮೆಣಸನ್ನು ಕೂಡ ಕಟ್ ಮಾಡಿ ಹಾಕೊಳ್ಳ. ಇಲ್ಲಿ ಒಂದು ದೊಡ್ಡ ಸೈಜಿನ ಈರುಳ್ಳಿಯನ್ನು ಕೂಡ ಹಾಕಿಕೊಂಡೆ. ಹಾಕಿ ಒಂದು ಸ್ವಲ್ಪ ಕೆಂಪಗಾಗುವ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಈರುಳ್ಳಿ ಕೆಂಪಗಾಯಿತು. ಅಷ್ಟು ಹೊತ್ತಿಗೆ ನಾವಿಲ್ಲಿ ಪೌಡ್ರ್ ಮಾಡಿಟ್ಟು ಮಸಾಲೆಯನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದನ್ನು ಇವಾಗ ಇದಕ್ಕೆ ಹಾಕಿಕೊಳ್ಳುವ. ಇವಾಗ ಇದಕ್ಕೊಂದು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. badane fry ಮಾಡುವಾಗ ಕೂಡ ಉಪ್ಪು ಹಾಕಿದ್ದೇವೆ, ಹಾಗಾಗಿ ಸ್ವಲ್ಪ ಹಾಕಿಕೊಂಡ್ರೆ ಆಯಿತು. ಮತ್ತೆ ನೋಡಿ ನಾವಿಲ್ಲಿ ಹಾಕಿಕೊಳ್ಳುವ. ಈಗ ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಂಡಿದ್ದೇನೆ. ಇವಾಗ ಇದನ್ನೊಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಇದರ ಹಸಿ ವಾಸನೆ ಹೋಗಬೇಕು, ಯಾಕೆಂದರೆ ನಾವು ಕೊತ್ತಂಬರಿ ಜೀರಿಗೆನೆಲ್ಲ ಹಸಿಯಾಗಿ ಹಾಕಿದ್ದಲ್ಲ, ಬೆಳ್ಳುಳ್ಳಿ ಎಲ್ಲ, ಹಾಗಾಗಿ ಚೆನ್ನಾಗಿ ಇದರಲ್ಲಿ ಒಮ್ಮೆ ನಾವು ಫ್ರೈ ಮಾಡಿಕೊಳ್ಳುವ. ಇದನ್ನು ಒಂದು ಎರಡು ನಿಮಿಷ ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಟುಕೊಂಡು ಫ್ರೈ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಮಸಾಲೆಯನ್ನು ಫ್ರೈ ಮಾಡಿಕೊಂಡಾಯಿತು. ಒಂದೆರಡು ನಿಮಿಷ, ಒಂದು ನಿಮಿಷ ಇಲ್ಲ ಎರಡು ನಿಮಿಷ ಮಾಡಿಕೊಳ್ಬೋದು. ಇವಾಗ ನಾವಿಲ್ಲಿ ಫ್ರೈ ಮಾಡಿ ಇಟ್ಟುಕೊಂಡ ಬದನೆಯನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಳುವ. ಸೇರಿಸಿಕೊಂಡು ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಟುಕೊಂಡಿದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ, ಒಂದಕ್ಕೊಂದು ಬೆರೆಯುವ ಹಾಗೆ ಮಿಕ್ಸ್ ಮಾಡುವ. ಇದು ನಮಗೆ ಊಟದ ಜೊತೆ ಸೈಡ್ ಡಿಶ್ ಆಗಿ ತಗೊಳ್ಬೋದು. ಪೂರಿ ಚಪಾತಿಗೆಲ್ಲ ಒಳ್ಳೇದಾಗ್ತದೆ, ಬೆಸ್ಟ್ ಕಾಂಬಿನೇಷನ್, ಒಂದು ಎಕ್ಸಲೆಂಟ್ ಆದ ಒಂದು ರೆಸಿಪಿ ಅಂತ ಹೇಳ್ಬೋದು. ತುಂಬಾ ಅದ್ಭುತವಾಗಿದೆ. ನಿಮಗೆ ಈ ಥರದ ಬದನೆ ಸಿಕ್ಕದಿದ್ರೆ ಇನ್ನೊಂದು ಥರದ ಬದನೆ ತಗೊಂಡು ಕೂಡ ಮಾಡ್ಬೋದು, ಒಳ್ಳೇದಾಗ್ತದೆ. ಹಾಗೆ ನಾವು ಹೀಗೆ ಇಲ್ಲಿ ನೋಡಿ ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಂಡು ಹೀಗೆ ಒಂದು ಸ್ವಲ್ಪ ಒಂದು ನಿಮಿಷ ಹೀಗೆ ಬಿಡುವ.
ಇವಾಗೊಮ್ಮೆ ಒಂದು ನಿಮಿಷ ನಂತರ ಒಮ್ಮೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಇಲ್ಲಿ ನಮಗೆ ಉಂಟಲ್ಲ ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಹಾಗಾಗಿ ಈ ಬೆಂಡೆ ಈ ಬದನೆ ಹಾಕಿದ ನಂತರ ಕೂಡ ಒಂದು ಎರಡು ನಿಮಿಷ ನಾವು ಫ್ರೈ ಮಾಡಿಕೊಳ್ಳುವ. ನೋಡಿ, ಒಳ್ಳೆ ಘಮ ಬರ್ತದೆ, ಎಂಥ ಪರಿಮಳ, ಬೆಳ್ಳುಳ್ಳಿಯ ಫ್ಲೇವರ್ ಎಲ್ಲ ಉಂಟಲ್ಲ, ಒಳ್ಳೆ ಹೊಡಿತಾ ಉಂಟು ಮೂಗಿಗೆ. ಇವಾಗ ಇಲ್ಲಿ ನಾನೊಂದು ಕಾಲು ಟೀ ಸ್ಪೂನಷ್ಟು ಹುಳಿ ಹುಡಿಯನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಹುಳಿ ಪುಡಿ ಇಲ್ಲದಿದ್ದರೆ ನಿಂಬೆ ಹುಳಿ ರಸ ಕೂಡ ಹಾಕ್ಬೋದು. ನಿಂಬೆ ಹುಳಿ ರಸ, ವಿನೆಗರ್ ಕೂಡ ಬೇಕಾದರೆ ಹಾಕ್ಬೋದು. ಹಾಕದಿದ್ರೂ ನಡೀತದೆ, ಹಾಕಿದರೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ. ಹಾಗಾಗಿ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇಷ್ಟಾದರೆ ಸಾಕು. ನಾವೀಗ ಸ್ಟವ್ ಆಫ್ ಮಾಡುವ. ನಿಮಗೆ ಒಂದು ರೆಸಿಪಿಯನ್ನು ನೋಡುವಾಗಲೇ ಅಂದಾಜಾಗ್ಬೋದಲ್ಲ ಯಾವ ಯಾವ ರೆಸಿಪಿ ಹೇಗೆ ಇರ್ತದೆ ಅಂತ. ಇದು ಕೂಡ ಅಷ್ಟೇ ಒಂದು ಅದ್ಭುತವಾದ ಒಂದು ರೆಸಿಪಿ ಅಂತ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ.